ನ್ಯೂಸ್ 10 ಲೋಕಲ್ ವಾಹಿನಿ ಮೂಲಕ ಸಾಹಿತ್ಯ ಆಸಕ್ತರನ್ನು ಹಾಗೂ ಸಾಹಿತಿಗಳನ್ನು ಸಂದರ್ಶನ ಮಾಡುವ ಮೂಲಕ ಇಂದಿನ ಯುವಕರಿಗೆ ಸಾಹಿತ್ಯವನ್ನು ಬೆಳೆಸುವ ದೃಷ್ಟಿಯಲ್ಲಿ ಕೆಲಸ ಕಾರ್ಯ ಮಾಡುತ್ತಿದೆ. ಬನ್ನಿ, ಈ ಬಾರಿ ನಮ್ಮೊಂದಿಗೆ ಸಾಹಿತಿ ಆಗಿರುವಂಥ ಶ್ರೀರಾಮ್ ಇಟ್ಟಣ್ಣವರವರ ಪುತ್ರಿ ಆಗಿರುವಂಥ ವಿಜಯಶ್ರೀ ಇಟ್ಟಣ್ಣವರ ಅವರು ನಮ್ಮೊಂದಿಗೆ ಇದ್ದಾರೆ. ಇತ್ತೀಚಿನ ದಿನಮಾನದಲ್ಲಿ ಮಹಿಳೆಯರಿಗೆ ಹಾಗೂ ಇಂದಿನ ಯುವತಿಯರಿಗೆ ಸಾಹಿತ್ಯ ಸಹ ಕಡಿಮೆ ಆಗುತ್ತಿದೆ. ಫೇಸ್ಬುಕ್, ವಾಟ್ಸಾಪ್ ಸೇರಿದಂತೆ ಇತರ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಬ್ಯುಸಿಯಾಗುತ್ತಿರುವ ಯುವತಿಯರು ಹಾಗೂ ಟಿವಿ ಧಾರಾವಾಹಿ ಮೂಲಕ ವೀಕ್ಷಣೆ ಮಾಡುತ್ತಿರುವ ಮಹಿಳೆಯರಿಂದಾಗಿ ಸಾಹಿತ್ಯ ಆಸಕ್ತಿ ಕಡಿಮೆ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ಇಂದು ನಾವು ವಿಜಯಶ್ರೀ ಇಟ್ಟಣ್ಣನವರಿಗೆ, ಈ ಮಹಿಳಾ ಸಾಹಿತಿಯಾಗಿದ್ದಾರೆ, ಅವರಿಗೆ ನಾವು ಈಗ ಸಂದರ್ಶನ ಮಾಡೋಣ. ಬನ್ನಿ ಬನ್ನಿ, ಈಗ ಅವರು ನಮ್ಮೊಂದಿಗಿದ್ದಾರೆ. ಪ್ರಮುಖವಾಗಿ ಅವರೊಬ್ಬರು ಮಹಿಳಾ ಸಾಹಿತ್ಯ, ಈಗ ಪ್ರಾಧ್ಯಾಪಕರಾಗಿ ಬೀಳಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮನೆಯಲ್ಲೂ ಸಹ ಸಾಹಿತ್ಯ, ಹೊರಗಡೆಯೂ ಸಾಹಿತ್ಯ. ಹೀಗಾಗಿ ಬನ್ನಿ, ಈಗ ನಾವು ಅವರಿಗೆ ಒಂದು ಸಂದರ್ಶನ ಮಾಡೋಣ. ಮೇಡಮ್ ನಮಸ್ಕಾರ. ಮೊದಲನೇದಾಗಿ ನೀವು ಮನೆಯಲ್ಲಿ ಹುಟ್ಟಿ ಬೆಳೆದ ಸಾಹಿತ್ಯದಿಂದ ಬೆಳೆದಿರಿ, ನಿಮ್ಗೆ ಸಾಹಿತ್ಯ ಆಸಕ್ತಿ ಹೇಗೆ ಬಂತು?
ನಾನು ಮುಂಚಿನಿಂದನೂ ಹುಟ್ಟಿದಾನಿಂದ ಸಾಹಿತ್ಯದ ವಾತಾವರಣದೊಳಗೆ ಬೆಳೆದೆ ಸರ್. ನನಗೇನು ಸಾಹಿತ್ಯ ಅನ್ನುವಂಥದ್ದು ವಿಶೇಷ ಆಸಕ್ತಿ ಅನ್ನೋದಕ್ಕಿಂತ ಅಪ್ಪ ಅಮ್ಮ ಎಲ್ಲರೂ ಓದು ಬರವಣಿಗೆ ಇದೆ ಮನೆ ತುಂಬ ಇದ್ದಿದ್ದರಿಂದ ಸಹಜವಾಗಿ ಕಾದಂಬರಿ, ಕವಿತೆ, ಕಥೆ ಇಂಥವನ್ನು ಓದ್ಕೊಂಡು ಬೆಳೆದೆ. ಆದರೆ ಬರ್ಬರ್ತಾ ಏನು ಅಂತಂದ್ರೆ ಸಾಹಿತ್ಯ ಆಸಕ್ತಿ ಓದುವಿನ ಮಟ್ಟಿಗೆ ಸೀಮಿತಳಾಗಿದ್ದಂಥ ನನ್ನನ್ನು ಸಾಹಿತ್ಯಾಸಕ್ತಿ ಅಥವಾ ವಿಶೇಷವಾಗಿ ಸಾಹಿತ್ಯದ ಅಧ್ಯಯನಕ್ಕೆ ಒಳಪಡುವಂಗೆ ಮಾಡಿದ್ದು ನಾನು ಇಲ್ಲಿ ಸ್ನಾತಕೋತ್ತರ ಪದವಿಯನ್ನು ಬಸವೇಶ್ವರ ಕಾಲೇಜಿನೊಳಗೆ ಸ್ನಾತಕೋತ್ತರ ಪದವಿಯನ್ನು ಪಡೆಯುವಾಗ ನಮ್ಮ ಅಧ್ಯಾಪಕರುಗಳಿಂದ ಏನು ಅಂತಂದ್ರೆ ಪ್ರಭಾವಿತಳಾಗಿ ಸಾಹಿತ್ಯ ಅಧ್ಯಯನದ ಕಡೆ ವಾಲಿದೆ ಅನ್ನುವಂಥದ್ದನ್ನು ಹೇಳ್ತೇನೆ.
ನೀವು ಸಾಹಿತ್ಯ ಬಂದಾಗಿನಿಂದ ಎಷ್ಟು ಪುಸ್ತಕ ಬರೆದಿರಿ ಮತ್ತು ಏನೇನು ಸಾಹಿತ್ಯದ ಕಾರ್ಯಚಟುವಟಿಕೆಗಳು ಮಾಡಿರಿ?
ನಾನು 4 ಪುಸ್ತಕಗಳು ಬಂದವ್ರಿ ಸರ್. ಎಲ್ಲಾನು ಹೆಚ್ಚು ಕಡಿಮೆ ಸಂಶೋಧನೆಗೆ ಸಂಬಂಧಪಟ್ಟಂಥ ಪುಸ್ತಕಗಳೇ ಬಂದವು. ಆಮೇಲೆ ನನ್ನ ಆಸಕ್ತಿ ಕ್ಷೇತ್ರ ಅಂತಂದ್ರೆ ಸಂಸ್ಕೃತಿ ಅಧ್ಯಯನ ಅನ್ನುವಂಥದ್ದು, ಸಾಂಸ್ಕೃತಿಕ ಚಿಂತನೆ ಅನ್ನುವಂಥದ್ದು ನನ್ನ ಅಧ್ಯಯನದ ಆಸಕ್ತಿಯ ವಿಷಯ. ಉಳ್ದಂಗೆ ಏನು ಅಂತಂದ್ರೆ ಎಲ್ಲ ಸಾಹಿತ್ಯವನ್ನು ವಿಮರ್ಶೆ ಆಗಿರ್ಬೋದು ಅಥವಾ ನನಗೆ ಒಟ್ಟ ಬರೆಯೋಕ್ಕಾಗಿಲ್ಲ ಅಂತಂದ್ರೆ ಅದು ಕವಿತೆ, ಕಥೆ ಇಂಥವನ್ನ ಸೃಜನಶೀಲವಾದಂಥವುಗಳನ್ನ ಕಡೆಗೆ ನಾನು ಹೆಚ್ಚು ಒತ್ತು ಕೊಟ್ಟಿಲ್ಲ. ಆದರೆ ಉಳ್ದಂಗೆ ಏನು ಅಂತಂದ್ರೆ ವಿಮರ್ಶೆ, ಸಂಸ್ಕೃತಿ ಚಿಂತನೆ ಇಂಥವೆಲ್ಲ ನನಗೆ ಅತ್ಯಂತ ಆಸಕ್ತಿದಾಯಕವಾದಂಥ ವಿಷಯಗಳು. ಹಂಗೆ ನಾನು ಬರಿತೀನಿ.
ಈಗ ಮತ್ತೆ ಮುಂದೆ ನೀವು ಯಾವ ವಿಷಯ ಮೇಲೆ ಅಧ್ಯಯನ ಮಾಡ್ಬೇಕಂತೀರಿ ಅಥವಾ ಯಾವ ವಿಷಯ ಮೇಲೆ ಸಾಹಿತ್ಯಿಕವಾಗಿ ಚಟುವಟಿಕೆ ತೊಡಸ್ಬೇಕಂತೀರಿ? ಪುಸ್ತಕ ಬರೆಯೋದ್ರ ಬಗ್ಗೆ ಆಗಲಿ ಮತ್ತು ಬೇರೆ ಸಾಹಿತ್ಯ ಚಟುವಟಿಕೆ ಬಗ್ಗೆ ಏನು ಮಾಡ್ಬೇಕಂತ ನೀವು ಒಂದು ನಿರ್ಧಾರ ಮಾಡಿದ್ದೀರಿ ಅಂತ?
ನನಗೇನು ಅಂತಂದರೆ ವಿಶೇಷವಾಗಿ ಸಾಹಿತ್ಯದ ಅಂದರೆ ವಿದ್ಯಾರ್ಥಿಗಳೊಳಗೇನು ಅಂತಂದ್ರೆ ಸಂಶೋಧನಾ ಆಸಕ್ತಿ ಭಾಳ ಕಡಿಮೆ ಆಗಕತ್ತೈತ್ರಿ ಸರ್. ಬರೇ ನಾನು ಈಗ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗೆ ಕಲ್ಸಾಕತ್ತೀನಲ್ಲ, ನಾನು ನೋಡುವಂಥದ್ದೇನು ಅಂತಂದ್ರೆ ಅವರೆಲ್ಲರೂ ಬರೋದು ಬರೇ ಡಿಗ್ರಿ ಸೇಕ್ ಬರ್ತಾರ ಅಂತ. ಆದರೆ ನಮಗೆ ಅದು ಅಷ್ಟನ ಅಲ್ಲ, ಒಬ್ಬ ವಿದ್ಯಾರ್ಥಿ ಏನು ಅಂತಂದ್ರೆ ಒಂದು ಸ್ನಾತಕೋತ್ತರ ಪದವಿಯನ್ನು ಪಡಿತಾನ ಅಂತಂದ್ರೆ ಅವ ಪೂರ್ಣ ಪ್ರಮಾಣದೊಳಗೆ ಅರ್ಹ ಆಗಬೇಕು. ಸಂಶೋಧನೆ ಅಥವಾ ವಿಮರ್ಶೆ ಏನೆಲ್ಲ ಸರ್ವಾಂಗೀಣ ಅಂತೀವಲ್ಲ ನಾವು, ಸಾಹಿತ್ಯದ ವಿಷಯದೊಳಗೆ ಸರ್ವಾಂಗೀಣವಾದಂಥ ಒಂದು ಜ್ಞಾನವನ್ನು ಪಡಿಬೇಕು ಒಬ್ಬ ವಿದ್ಯಾರ್ಥಿ ಅನ್ನುವಂಥ ನಿಟ್ಟಿನೊಳಗಡೆ ನನ್ನಿಂದ ಏನೇನು ಸಾಧ್ಯ ಆಕೈತೋ ವಿದ್ಯಾರ್ಥಿಗಳಿಗೆ ಕಲ್ಸಾಕ ಅದನ್ನೆಲ್ಲಾನು ಕಲಿಸ್ತೀನಿ. ಮತ್ತು ನನಗೆ ಎಷ್ಟು ಸಾಹಿತ್ಯ ಎಷ್ಟು ಏನು ಅಂತಂದ್ರೆ ಆಸಕ್ತಿಯ ವಿಷಯನೋ ಅಷ್ಟೇ ಏನು ಅಂತಂದ್ರೆ ನನಗೆ ಅಧ್ಯಾಪನ ಅನ್ನುವಂಥದ್ದು ನನ್ನ ವೃತ್ತಿ ಏನೈತಲ್ಲ, ಉಪನ್ಯಾಸಕ ವೃತ್ತಿ ಅನ್ನುವಂಥದ್ದು, ಅದು ನನಗೆ ಅಷ್ಟೇನೆ ಏನು ಅಂತಂದ್ರೆ ಪ್ರೀತಿಯ ಕೆಲಸ. ಹಾಗಾಗಿ ಸಾಹಿತ್ಯ ಮತ್ತು ಈ ಉಪನ್ಯಾಸಗಳನ್ನು ಜೊತೆ ಜೊತೆಗೆ ಒಯ್ಯಾಕೆ ಏನು ಅಂತಂದ್ರೆ ನನಗೆ ಭಾಳ ಸಹಾಯ ಆಗೈತಿ ಅನ್ನುವಂಥದ್ದು.
ಈಗ ಇತ್ತೀಚೆಗೆ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಕಡಿಮೆ ಆಗ್ತಾ ಇದೆ ಸಾಹಿತ್ಯ. ಅಂದ್ರೆ ಬರೇ ಈ ಮೊಬೈಲ್, ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಕಾರ್ಯಚಟುವಟಿಕೆ, ಓದುವಕ್ಕಿಂತ ಮೊಬೈಲಲ್ಲಿ ಹೆಚ್ಚಿರ್ತದೆ. ಈ ಅಂಥ ವಿದ್ಯಾರ್ಥಿಗಳಿಗೆ ನೀವು ಏನನ್ನು ಹೇಳಲು ಬಯಸ್ತೀರಿ ಅಂತ?
ಅಂಥ ವಿದ್ಯಾರ್ಥಿಗಳಿಗೇನು ಅಂತಂದ್ರೆ ಯಾವಾಗಲೂ ನಮಗೆ ರುಚಿ ಏನು ಅಂತಂದ್ರೆ ತಿಂದಾಗ ಗೊತ್ತಾಕೈತಲ್ರಿ ಸರ್. ಸಾಹಿತ್ಯ ಯಾವಾಗೂ ನಮ್ಮನ್ನು ಅಷ್ಟು ಜಲ್ದಿನ ಕರ್ಕೊಳಂಗಿಲ್ಲ. ಯಾವುದೇ ಕಲೆ ಆಗಿದ್ರು ಏನು ಅಂತಂದ್ರೆ ಆಳಕ್ಕೆ ಇಳ್ದಾಗನ ನಮಗೆ ರುಚಿ ಗೊತ್ತಾಕೈತಿ ಅನ್ನುವಂಥದ್ದು. ಎಲ್ಲಿತನ ನಾವು ಮಕ್ಕಳಿಗೇನು ಅಂತಂದ್ರೆ ಆ ಓದಿನ ಹವ್ಯಾಸ ಅನ್ನುವಂಥದ್ದನ್ನು ತೋರಿಸ್ಕೊಡಂಗಿಲ್ಲ ಅಥವಾ ಅವ್ರಿಗೆ ಗೊತ್ತಾಗಂಗಿಲ್ಲ, ಅವ್ರು ಅದ್ರ ಒಳಗೆ ಇಳೆಯಂಗಿನ ಇಲ್ಲ. ಇದು ಮೇಲ್ನೋಟಕ್ಕೆ ಭಾಳ ಚಂದ ಕಾಣಿಸುವಂಥ ಒಂದು ಲೋಕ. ಯಾವುದು ಮೊಬೈಲ್ನೊಳಗಿರುವಂಥ ಈ ಫೇಸ್ಬುಕ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು ಅಥವಾ ವಾಟ್ಸಪ್, ಯಾವುದೇ ಸಾಮಾಜಿಕ ಜಾಲತಾಣ ಆಗಿರಲಿ, ಅದು ಅಗದಿ ಭ್ರಮಾಲೋಕವನ್ನು ಸೃಷ್ಟಿ ಮಾಡ್ತೈತೆ ಒಂದು. ಆಮೇಲೆ ಭಾಳ ಟೈಮ್ ಕನ್ಸ್ಯೂಮ್ ಮಾಡುವಂಥ ಒಂದು ಸಾಧನ ಅದು. ಹಾಗಾಗಿ ಹುಡುಗರು ಭಾಳ ತಮ್ಮನ್ನು ತಾವು ಅದರೊಳಗೆ ತೊಡಗಿಸ್ಕೋತಾವು. ಅದನ್ನು ಹೊರತುಪಡಿಸಿಯೂ ಕೂಡ ನಾನೇನು ಅಂತಂದ್ರೆ ಅನೇಕ ವಿದ್ಯಾರ್ಥಿಗಳನ್ನು ಎಲ್ಲರನ್ನೂ ಒಂದೇ ತಕಡೆಗೆ ಅಳಕಾಗಂಗಿಲ್ಲ. ಇದೇ ವಯಸ್ಸಿನ ಅನೇಕ ವಿದ್ಯಾರ್ಥಿಗಳೇನು ಅಂತಂದ್ರೆ ಅದೇ ಮೊಬೈಲನ್ನು ಎಷ್ಟು ಹೆಂಗೆ ಯುಟಿಲೈಸ್ ಮಾಡ್ಕೋತಾರ ಅನ್ನುವಂಥದ್ದನ್ನು ನಾನು ನೋಡೀನಿ. ಅದು ಸಾಮಾಜಿಕ ಜಾಲತಾಣಗಳೆಲ್ಲಾನು ಹೊರತುಪಡಿಸಿನು ಅದು ಎಷ್ಟು ಜ್ಞಾನವನ್ನು ಸ್ವೀಕಾರ ಮಾಡ್ಕೊಳಕ್ಕೆ ಎಷ್ಟೆಲ್ಲ ಆಯುಧ ಆಗೈತಿ ಅನ್ನುವಂಥದ್ದು. ಯಾಕಂದ್ರೆ ಅಂಗೈಯಾಗನ ನಮಗೆ ಇಡೀ ವಿಶ್ವವನ್ನು ತೆರೆದುಕೊಡುವಂಥ ಒಂದು ಸಾಧನ ಮೊಬೈಲ್ ಅನ್ನುವಂಥದ್ದು. ಅಲ್ಲೇ ಅನೇಕ ಪುಸ್ತಕಗಳದಾವು, ಅನೇಕ ಏನು ಅಂತಂದ್ರೆ ವಿಶ್ವಕೋಶಗಳಂಥವು ಸಹಿತ ನಮಗೆ ಕೈಯೊಳಗೆ ಸಿಗ್ತಾವು. ಅಂಥವನ್ನೆಲ್ಲ ವಿದ್ಯಾರ್ಥಿಗಳೇನು ಅಂತಂದ್ರೆ ಬಳಸ್ಗೋರಿ ಅನ್ನುವಂಥದ್ದನ್ನು ನಾನು. ಬರೀ ಮೊಬೈಲ್ ಅನ್ನುವಂಥದ್ದು ಮನರಂಜನಾ ಸಾಧನ ಅಲ್ಲ, ಅದು ಏನು ಅಂತಂದ್ರೆ ಜ್ಞಾನಕೋಶ ಅನ್ನುವಂಥ ರೀತಿಯೊಳಗೆ ಅದನ್ನು ಬಳಕೆ ಮಾಡ್ಕೊಂಡ್ವಿ ಅಂತಂದ್ರೆ ಎಲ್ಲರಿಗೂ ಚಲೋ ಅನ್ನುವಂಥದ್ದು.
ಈಗ ಇತ್ತೀಚೆಗೆ ದಿನಮಾನದಲ್ಲಿ ಮಹಿಳೆಯರಲ್ಲಿ ಒಂದು ಸಾಹಿತ್ಯ ಆಸಕ್ತಿ ಕಡಿಮೆ ಆಗ್ತೈತೆ. ಅಂದ್ರೆ ಈಗಿನ ಕಾಲದಲ್ಲಿ ಮಹಿಳೆಯರೆಲ್ಲರೂ ಸಂಜೆ ಆದ್ರೆ ಸಾಕು TV ಮುಂದೆ ಧಾರಾವಾಹಿ ನೋಡ್ಕೊಂತ ಕುಳಿತಾರೆ, ಅವ್ರು ಓದುವಂಥ ಹವ್ಯಾಸ ಕಡಿಮೆ ಆಗ್ತೈತೆ. ಈಗ ನೀವು ಮಹಿಳೆಯರಾಗಿ ಅವ್ರಿಗೆ ಏನನ್ನು ಹೇಳಲು ಬಯಸ್ತೀರಿ ಅಂತ?
ಮಹಿಳೆಯರು TV ನೋಡಲಿ ಬೇಡ ಅನ್ನಂಗಿಲ್ಲ. ಆದರೆ ಏನು ಅಂತಂದ್ರೆ ಮನರಂಜನಾ ಮಾಧ್ಯಮ ಆಗಿ ಭಾಳಾದ್ರೂ ವಾರಕ್ಕೊಂದು ಸಿನಿಮಾ ನೋಡಲಿ. ಆದರೆ ಏನು ಅಂತಂದ್ರೆ ದಿನಾನು ಇವು ಸೀರಿಯಲ್ಗಳನ್ನ ನೋಡ್ತೀವಲ್ಲ, ಅದು ಸಂಜೆ 6ರಿಂದ ರಾತ್ರಿ 10ರ ತನಕ ಸೀರಿಯಲ್ಗಳು ನೋಡೋದ್ರಿಂದ ಮನೆಯ ವಾತಾವರಣ ಅನ್ನುವಂಥದ್ದು ಬರೇ ಅದು ಬೇಡಾದ ವಿಷಯಗಳಿಂದನೇ ತುಂಬಿಕೊಂಡಿರ್ತೈತಿ ಅಂತ. ಮನಸ್ಸು ಭಾಳಷ್ಟು ಏನು ಅಂತಂದ್ರೆ ಅದು ನಾವು ಬೇಡಾದ ವಿಷಯಗಳನ್ನ ಮನಸ್ಸಿನೊಳಗೂ ತುಂಬ್ಕೋತೀವಿ ಆ ಸೀರಿಯಲ್ಗಳಿಂದ. ಹಾಗಾಗಿ ಅದರಿಂದ ಹೊರಗೆ ಬಂದೇನು ಅಂತಂದ್ರೆ ಭಾಳ ಅದ್ಭುತವಾದಂಥ ಒಂದು ಲೋಕ ಐತಿ ಹೊರಗಡೆ. ಬೇಕಾದಂಗೆ ಹರಟಿ ಹೊಡೀರಿ, ಬೇಕಾದಂಗೆ ಪುಸ್ತಕಗಳನ್ನು ಓದ್ರಿ, ಇಲ್ಲ ನೀವು ಸೀರಿಯಲ್ನ ನೋಡಬೇಕು ಅಂತಂದ್ರೆ ಯಾವುದೋ ಒಂದು ಸೀರಿಯಲ್ ಆಯ್ಕೆ ಮಾಡ್ಕೋರಿ. ನಮ್ಮ ಆಯ್ಕೆಗಳೇನು ಅಂತಂದ್ರೆ ಮಿತಿಯಾಗಿರಬೇಕು ಅನ್ನುವಂಥದ್ದು. ಜೊತೆ ಜೊತೆಗೇನು ಅಂತಂದ್ರೆ ಬರೇ ಟೈಮ್ ವೇಸ್ಟ್ ಆಗುವಂಥ ರೀತಿಯೊಳಗೆ ಯಾವುದೇ ಏನು ಅಂತಂದ್ರೆ ಕ್ರಿಯೆಗಳಿರಬಾರ್ದು. ನಮ್ಮ ಸಮಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳುವಂಥ ರೀತಿ ನಮ್ಗೆ ಗೊತ್ತಿರಬೇಕು ಅನ್ನುವಂಥದ್ದು. ಪ್ರತಿಯೊಬ್ಬ ಮಹಿಳೆಯೊಳಗೂ ಏನು ಅಂತಂದ್ರೆ ಅನೇಕ ಕಲೆಗಳಿರ್ತಾವೆ. ಆ ಕಲೆಗಳೇನು ಅಂತಂದ್ರೆ ಹೊರಗೆ ಹಾಕುವಂಥ ಕೆಲಸವನ್ನು ಅಥವಾ ನಮ್ಮೊಳಗೆ ಏನು ಪ್ರತಿಭೆ ಐತಿ ಅದನ್ನು ಹೊರಗೆ ತಗೊಂಬರುವಂಥ ಕೆಲಸವನ್ನು ಮಹಿಳೆಯರು ಪ್ರಯತ್ನಪೂರ್ವಕವಾಗಿ ಮತ್ತು ಪ್ರಜ್ಞಾಪೂರ್ವಕವಾಗಿ ಮಾಡಬೇಕಾದಂಥ ಅವಶ್ಯಕತೆ ಐತಿ ಅಂತ.
ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯವರು ಸಾಹಿತಿ, ಹೀಗಾಗಿ ನಿಮ್ಮ ಸಾಹಿತ್ಯ ಆಸಕ್ತಿ ಹುಟ್ಟುಕೊಂಡ್ರಿ. ಈ ಬೇರೆ ಮನೆಯವರು ಸಹ ಸಾಹಿತ್ಯ ಇರಂಗಿಲ್ಲ, ಬೇರೆ ಬೇರೆ ಆದ ಸಂಬಂಧಗಳು, ಅದು ಬೇರೆ ಬೇರೆ ಆದಂಥ ಕಾರ್ಯಚಟುವಟಿಕೆ ಇರ್ತಾರೆ. ಆ ನಿಟ್ಟಿನಲ್ಲಿ ಮಹಿಳೆಯರು ಯಾವ ರೀತಿಯಾಗಿ ಪುಸ್ತಕ ಓದಿಸ್ಬೇಕು, ಯಾವ ರೀತಿಯಾಗಿ ಅವರನ್ನು ಹೆಚ್ಚು ಡೆವಲಪ್ ಮಾಡಬೇಕಂತ ನೀವು ಹೇಳ್ತೀರಿ ಅಂತ?
ಎಲ್ಲರಿಗೂ ಸಾಹಿತ್ಯನ ಆಸಕ್ತಿ ಇರಬೇಕು ಅಂತ ಏನಿಲ್ಲಲ್ರಿ ಸರ್. ಅವರವರ ಆಸಕ್ತಿಯ ವಿಷಯಗಳು ಅನ್ನುವಂಥದ್ದು. ನನಗೆ ಇವತ್ತು ಗಾರ್ಡನಿಂಗ್ ಆಸಕ್ತಿ ಐತಿ ಅಂತಂದ್ರೆ ಅದು ಒಂದು ಗುಡ್ ಅಂತ. ಅದ ಇವತ್ತು ನನಗೆ ಅಡುಗೆ ಮಾಡೋದನ್ನೇ ಒಂದು ಹವ್ಯಾಸ ಐತಿ ಅಂತಂದ್ರೆ ಅದನ್ನ ಚಂದಂಗೆ ಬೆಳೆಸ್ಕೊತೀನಿ ಅಂತಂದ್ರೆ ಅದರೊಳಗೇನು ತಪ್ಪಿಲ್ಲ. ಬ್ಯೂಟಿಷಿಯನ್ ಆಗ್ರಿ, ಎಷ್ಟು ಇವತ್ತಿನ ಜಗತ್ತು ಹೆಂಗೈತಿ ಅಂತಂದ್ರೆ ನನಗೆ ಏನು ಬರ್ತೈತಿ ಅಂತಂದ್ರೂ ಅದಕ್ಕೊಂದು ಭಾಳ ಉತ್ತೇಜನಕಾರಿಯಾದಂಥ ವಾತಾವರಣ ಐತಿ ಹೊರಗಿನ ಜಗತ್ತಿನೊಳಗಡೆ. ಆದರೆ ನನ್ನೊಳಗೆ ಏನೈತಿ ಮತ್ತು ನನ್ನೊಳಗೆ ಆಸಕ್ತಿ ಏನೈತಿ ಅನ್ನುವಂಥದ್ದು ಮೊದಲು ನನಗೆ ಗೊತ್ತಿರಬೇಕು ಅನ್ನುವಂಥದ್ದು. ಏನೇ ಆಸಕ್ತಿ ಇರಲಿ, ನನ್ನೊಳಗೆ ಏನಾದರೂ ಕಲೆ ಇರಲಿ, ಅದನ್ನು ಅತ್ಯಂತ ಪರಿಪೂರ್ಣವಾಗಿ ನಾನು ಅದನ್ನೇನು ಅಂತಂದ್ರೆ ಹೊರಗೆ ಹಾಕಕ್ಕೆ ನೋಡಿದೆ ಅಂತಂದ್ರೆ ಅಲ್ಲಿ ನನಗೊಂದು ಯಶಸ್ಸು ಅನ್ನುವಂಥದ್ದು ಸಿಕ್ಕೇ ಸಿಗ್ತೈತಿ ಅನ್ನುವಂಥದ್ದು. ನಾನು ಯಾವುದೋ ಮಾಡಿದ್ರು ಅರ್ಧಂಬರ್ಧ ಮಾಡ್ತೀನಿ ಅಂತಂದ್ರೆ ಎಲ್ಲಿನೂ ಆಗಂಗಿಲ್ಲ. ಯಾವುದೋ ಒಂದು ಅಡಿಗೆನೇ ಆಗಲಿ, ಯಾವುದೋ ಒಂದು ಕಲೆನೇ ಆಗಲಿ, ಯಾವುದೋ ಒಂದು ಸಾಹಿತ್ಯನೇ ಆಗಲಿ, ಪರಿಪೂರ್ಣವಾಗಿ ನಾವು ಅದಕ್ಕೆ ತೊಡಗಿಸ್ಕೊಂಡಾಗ ಮಾತ್ರ ಅದು ಏನು ಅಂತಂದ್ರೆ ಒಂದು ಯಶಸ್ಸು ಅನ್ನುವಂಥದ್ದನ್ನು ನಮಗೆ ತಂದು ಕೊಡ್ತೈತಿ. ಅದು ಯಾರ್ಯಾರ ಆಸಕ್ತಿ ಯಾವ್ಯಾವ ಕಡೆ ಐತನೋ ಅಲ್ಲೇ ಆಯಾ ದಿಕ್ಕಿನೊಳಗನ ಹರ್ಕೊಂಡು ಹೋದ್ರೆ ಭಾಳ ಒಳ್ಳೆಯದು ಅಂತ.
ದೇವರು ಖ್ಯಾತ ಸಾಹಿತಿಗಳಿದ್ದಾರೆ, ಅವರು ಪ್ರಭಾವ ನಿಮ್ಮ ಮೇಲೆ ಯಾವ ಥರ ಬೀರುತ್ತಂತ?
ಅಪ್ಪನ ಪ್ರಭಾವ ಅಂತಂದ್ರೆ ಅವರ ಅಧ್ಯಯನದ ಶಿಸ್ತು ಏನೈತಲ್ಲ, ಅದು ನನಗೆ ಭಾಳಷ್ಟೇನು ಅಂತಂದ್ರೆ ಪ್ರಭಾವವನ್ನು ಬೀರಿದ್ದು. ಯಾಕಂದ್ರೆ ಅವರ ಅಧ್ಯಯನದ ವಲಯ ಬೇರೆ, ಅವರ ಜಾನಪದ ಸಾಹಿತ್ಯವನ್ನು ಅಭ್ಯಾಸ ಮಾಡಿದ್ರು. ಆಮೇಲೆ ಅವರಷ್ಟು ನಮಗೆ ಶ್ರಮದಾಯಕವಾದಂಥ ಸಾಹಿತ್ಯದ ಬರವಣಿಗೆಯೊಳಗೆ ತೊಡಗಿಸ್ಕೊಳಕ್ಕಾಗಿಲ್ಲ. ಅವ್ರೀಗ ಈ ವಯಸ್ಸಿನೊಳಗೂ ಅವ್ರು 4 ಗಂಟೆಗೆ ಎದ್ದು ಒಂದು ಓದು ಬರವಣಿಗೆಯೊಳಗೆ ತಮ್ಮನ್ನು ತಾವು ತೊಡಗಿಸ್ಕೋತಾರೆ. ಆದರೆ ನಾ ಅಷ್ಟೇನು ಅಂತಂದ್ರೆ ಶ್ರಮದಾಯಕವಾದಂಥ ರೀತಿಯೊಳಗೇನು ಅಂತಂದ್ರೆ ಈ ಬರವಣಿಗೆ ಅನ್ನುವಂಥದ್ರೊಳಗೆ ನನ್ನನ್ನು ನಾನು ತೊಡಗಿಸ್ಕೊಂಡಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಅದಾವು, ಇಲ್ಲ ಅಂತಲ್ಲ. ಆದ್ರೆ ಅಪ್ಪನ ಪ್ರಭಾವ ಅನ್ನುವಂಥದ್ದು ಅವರು ಒಬ್ಬ ಪರಿಪೂರ್ಣವಾದಂಥ ವ್ಯಕ್ತಿತ್ವ ಅನ್ನುವಂಥ ರೀತಿಯಿಂದ ಹಿಡ್ಕೊಂಡು ಬರೇ ಸಾಹಿತಿಯಾಗಿ ಅಲ್ಲ, ಒಬ್ಬ ಮನುಷ್ಯನಾಗಿ ಹೆಂಗಿರಬೇಕು ಅನ್ನುವಂಥದ್ದನ್ನು ನಮ್ಮಪ್ಪ ಕಲಿಸ್ಕೊಟ್ರು ಅಂತ.
ಈ ಮನೆಯಲ್ಲಿ ನಿಮ್ಮ ತಂದೆಯ ಪ್ರಭಾವ ಆಯ್ತು, ತಾಯಿಯ ಪ್ರಭಾವ ಆಯ್ತು, ಯಾವ ಥರ ಬೀರುತ್ತೆ? ಮತ್ತು ಮನೆಯಲ್ಲಿ ಇಡೀ ಸಾಹಿತ್ಯಿಕವಾಗಿ ಇರೋದ್ರಿಂದ, ಸಾಹಿತ್ಯಿಕವಾಗಿ ಎಲ್ಲ ಪುಸ್ತಕಗಳು ಅವು ಇವೆಲ್ಲ ಹೆಚ್ಚಾಗಿರೋದ್ರಿಂದ ಈ ಪ್ರಭಾವ ಯಾವ ರೀತಿ ಬೀಳುತ್ತೆ? ಅಥವಾ ನಿಮ್ಮ ಮೇಲೆ ಆಯ್ತು, ಈಗ ನಿಮ್ಮ ಮಕ್ಕಳ ಮೇಲೆ ಅಥವಾ ನಿಮ್ಮ ಸಂಬಂಧಿಕರ ಮೇಲೆ ಯಾವ ಥರ ಒಂದು ಪರಿಣಾಮ ಆಗುತ್ತಂತ?
ಬಹುತೇಕವಾಗಿ ಅಪ್ಪನ ಕಡೆ ಎಲ್ಲ ಸಂಬಂಧಿಕರು ಏನು ಅಂತಂದ್ರೆ ಸಾಹಿತ್ಯದೊಳಗೆ, ಜನಪದ ಸಾಹಿತ್ಯದೊಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡವ್ರು ಅದಾರ. ಅದು ಹಾಡೋದ್ರ ಮೂಲಕ ಇರ್ಬೋದು, ಕಥೆ ಇರ್ಬೋದು, ನಾನಾ ರೀತಿಯೊಳಗೆ ಅವರಿಗೆ ಸಾಹಿತ್ಯ ಅನ್ನುವಂಥದ್ದು ಜೊತೆ ರಕ್ತದೊಳಗನೆ ಹರಿದು ಬಂದಂಥ ರೀತಿಯೊಳಗೆ ಅದಾರ. ಆದರೆ ಈ ಕಡೆ ಎಲ್ಲ ಅಮ್ಮನ ಕಡೆ ಬಂತಂದ್ರೆ ಅವರೆಲ್ಲರೂ ಅಗದಿ ಮಾಡರ್ನ್ ಹೊಸ ಜಗತ್ತಿನ ಜನರ ಗತೆ, ಅವ್ರು ಅಗದಿ ಈ ಸ್ಪರ್ಧಾತ್ಮಕ ಯುಗದೊಳಗೆ ಬದುಕುವಂಥ ಜನ ಅದಾರ. ಹಾಗಾಗಿ ಎರಡೂನು ಏನು ಅಂತಂದ್ರೆ ನೋಡ್ಕೊಂಡ ನಾನೇನು ಅಂತಂದ್ರೆ ಒಂದು ರೀತಿಯ ಮಧ್ಯದ ರೀತಿಯೊಳಗೆ ಅಪ್ಪ
ನಿಮ್ಮ ತಾಯಿಯವರು ಸಹ ಏನು ಸಾಹಿತ್ಯಕ್ಕೆ ಆಸೆ ಬೆಳೀತಾರೆ, ಅವ್ರು ಎಷ್ಟು ಪುಸ್ತಕ ಬರ್ದಾರೆ, ಯಾವ ಥರ ಸಾಹಿತ್ಯ ಅವ್ರು ಮಾಡ್ತಿದಾರೆ ಅಂತ?
ಅವರು 7 ಪುಸ್ತಕಗಳನ್ನು ಬರ್ದಾರ ಸರ್. ಅವರು ಹೆಚ್ಚಾನ್ ಹೆಚ್ಚು ನಾಟಕಗಳ ಬರೆದು 3 4 ನಾಟಕಗಳದಾವು. ಆಮೇಲೆ ಕವನ ಸಂಕಲನ, ಆಮೇಲೆ ಕಥಾ ಸಂಕಲನಗಳನ್ನು ಬರ್ದಾರ, ಒಂದಿಷ್ಟು ವ್ಯಕ್ತಿ ಚರಿತ್ರೆಗಳನ್ನು ಬರ್ದಾರ.
ಅಂದ್ರೆ ಈ ಹಿಂದೆ ಅವರು ಸಾಹಿತ್ಯಿಕವಾಗಿ ಟಚ್ ಇದ್ದಿಲ್ಲ, ಈ ಮದುವೆ ಆದ ನಂತರ ಈ ಥರ ಆಗಿತ್ತು ಏನೋ? ಮೊದಲಿಂದ ಸಾಹಿತ್ಯ ಇತ್ತು ನಿಮ್ಮ ತಾಯಿಯವ್ರಿಗೆ?
ಅಮ್ಮಂದು ಆಕೆ ಅವಾಗನ ಡಿಗ್ರಿಗೆ ಓದ್ಬೇಕಾದ್ರನ್ನ ಆಕೆ ಕನ್ನಡ ಸ್ಟೂಡೆಂಟ್ ರೀ ಸರ್. ಅವ್ರ ಸರ್ ಒಬ್ರು ಹಿಪ್ಪರಗಿ CS Hipparagi sir ಅಂತ ಹೇಳಿ ಭಾಳ ಒಳ್ಳೆ ವಿದ್ವಾಂಸರು. ಅವರು ಶಿಷ್ಯ ಆದದ್ರಿಂದ ಸಾಹಿತ್ಯದ ಪ್ರಭಾವ ಇತ್ತು. ಆದ್ರೆ ಅದಕ್ಕೆ ಪೂರಕವಾದಂಥ ವಾತಾವರಣ ಮದುವೆಯಾಗಿ ಇಲ್ಲಿ ಬರೋಣ ಸಿಕ್ಕಿದ್ರಿಂದ ಅದು ಸಹಜವಾಗಿ ಬರವಣಿಗೆಯೊಳಗೆ ತನ್ನನ್ನು ತಾನು ತೊಡಗಿಸ್ಕೊಳಕ್ ಸಹಾಯ ಆಗುತ್ತೆ.
ಒಟ್ಟಿನಲ್ಲಿ ಇಡೀ ನಿಮ್ಮ ಕುಟುಂಬ ಸಾಹಿತ್ಯದ ಒಂದು ಕೇಂದ್ರ ಆಗೈತೆ ಅಂದಂಗಾಯ್ತು.
ಸರ್, ತಮ್ಮನೂ ಬರಿತಾನೆ.
ವೃತ್ತಿಯಿಂದ ವೈದ್ಯ ಆದ್ರೂ ಕೂಡ ಕವಿತೆಗಳನ್ನ ಬರಿತಾನೆ, ಭಾಳ ಚಂದ ಕವಿತೆಗಳನ್ನ ಬರಿತಾನೆ. ಆದ್ರೆ ಇನ್ನ ಪುಸ್ತಕ ಪ್ರಕಟ ಮಾಡಿಲ್ಲ.
ಸಾಹಿತ್ಯದ ಕೇಂದ್ರದ ನಿಮ್ಮ ಮನೆ ಅಥವಾ ಸಾಹಿತ್ಯ ಗ್ರಂಥಾಲಯ ಒಂದು ನಿಮ್ಮ ಮನೆ ಆಗೈತೆ ಅಂತ ಅನ್ಬೋದು.
ಅನ್ಬೋದು. ಎಲ್ಲರಿಗೂ ಸಾಹಿತ್ಯದ ಆಸಕ್ತಿ ಇರೋದ್ರಿಂದ ಅಲ್ಲಿ ನಮ್ಮಲ್ಲಿ ಒಂದು ಒಳ್ಳೆಯ ತೆರನಾದಂಥ ಜಗಳಗಳು ಅಕ್ಕವು, ಯಾವುದೇ ವಿಷಯಕವಾಗಿರ್ಬೋದು. ಸಾಹಿತ್ಯ ಅಂದ್ರೆ ಡಿಸ್ಕಷನ್ ಅಂತೀವಲ್ಲ, ವಾದ ವಿವಾದಗಳು ನಡೀತಿರ್ತಾವು, ಸಂವಾದಗಳು ನಡೀತಾವು. ಮನೆಯೊಳಗೆ ನಾವ ನಾಲ್ಕು ಜನ ಇದ್ರೂ ಎಲ್ಲಾರ್ದು ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯಗಳ ಬದಲಾವಣೆ ಆಗೋದ್ರಿಂದ ಅಲ್ಲಿ ಒಂದು ಅತ್ಯಂತ ಒಂದು ಪೂರಕವಾದಂಥ ವಾತಾವರಣ, ಸಾಹಿತ್ಯದ ಕುರಿತಾಗಿ ಚರ್ಚೆ ಮಾಡಕ್ಕೆ ಬಹಳ ಉತ್ತಮವಾದಂಥ ಒಂದು ವಾತಾವರಣ ನಮ್ಮ ಮನೆಯೊಳಗೈತಿ.
ನಮಗೆ ಕೊನೆಯದಾಗಿ, ಇಂದಿನ ಯುವತಿಯರು ಸಾಹಿತ್ಯ ಕಡಿಮೆ ಆಗ್ತಿದೆ, ಈ ನಿಟ್ಟಿನಲ್ಲಿ ಕಡಿಮೆ ಆಗ್ತಾ ಹೋದರೆ ಮುಂದೆ ಮಹಿಳಾ ಸಾಹಿತ್ಯ ಅನ್ನೋದೇ ಇರುವುದಿಲ್ಲ ಏನೋ ಅನ್ಬೋದಂದು ಆತಂಕ ವ್ಯಕ್ತ ಆಗುತ್ತದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಮಹಿಳಾ ಸಾಹಿತ್ಯ ಅನ್ನುವಂಥದ್ದು ಇರಂಗಿಲ್ಲ ಅನ್ನಕ್ಕೆ ಆಗಂಗೇನ ಇಲ್ರಿ ಸರ್. ಎಲ್ಲಿ ತನ ಮಹಿಳೆ ಇರ್ತಾಳ ಅಲ್ಲಿ ತನಕ ಮಹಿಳೆಯ ಸಾಹಿತ್ಯ ಅನ್ನುವಂಥದ್ದು ಇದ್ದೇ ಇರ್ತೈತಿ ಅಂತ. ಯಾಕಂದ್ರೆ ಮಹಿಳೆಯ ಅನುಭವಗಳು, ಆಕಿ ಏನೇ ಮೊಬೈಲ್ ಓದ್ಲಿ, ಆಕಿ ಏನೇ ಡಿಗ್ರಿ ತಗೊಳ್ಳಿ, ಆಕಿ ಏನೇ ಬೇರೆ ಏನೇ ಮಾಡಲಿ, ಆದ್ರೆ ಆಕೆಗೆ ತನ್ನದೇ ಆದಂಥ ಒಂದು ಅನುಭವ ಲೋಕ ಇರ್ತೈತಿ. ಮಹಿಳೆಗೆ ಪುರುಷನಿಗಿಂತ ಭಿನ್ನವಾದಂಥ ಒಂದು ಅನುಭವ ಲೋಕ ಅನ್ನುವಂಥದ್ದು ಇರ್ತೈತಿ. ಎಲ್ಲ ಮಹಿಳೆಯರು ಹೊರಗೆ ಹಾಕಕ್ಕಿಲ್ಲ, ಆದ್ರೆ ಒಂದಿಷ್ಟು ಮಹಿಳೆಯರಾದರೂ ಕೂಡ ಸಾಹಿತ್ಯದ ಮುಖೇನವಾಗಿ ತಮ್ಮ ಅನುಭವವನ್ನೇನು ಅಂತಂದ್ರೆ ಅಭಿವ್ಯಕ್ತಿಗೊಳಿಸ್ತಾರ. ಅದು ಏನು ಅಂತಂದ್ರೆ ಒಟ್ಟು ಮಹಿಳೆಯರ ಪ್ರತೀಕ ಆಗಿ ನಿಂದಿರ್ತಿರ್ತೈತಿ ಅಂತ. ಸಾಹಿತ್ಯ ಯಾವಾಗ್ಲೂ ಹಂಗ ಹಲವು ಜನರ ಪ್ರತಿನಿಧಿಯಾಗಿ ಸಾಹಿತ್ಯ ಇರ್ತೈತಿ ಅನ್ನುವಂಥದ್ದು. ಆ ಮಹಿಳಾ ಸಾಹಿತ್ಯನೂ ಹಂಗೆ ಮುಗಿಯಂಗಿಲ್ಲ ಅದು ಯಾವತ್ತಿಗೂ ಅಂತ.
ಧನ್ಯವಾದಗಳು ಮೇಡಮ್. ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನೀವು ಸಂದರ್ಶನ ನೀಡಿದ್ರಿ, ಸಮಗ್ರ ಮಾಹಿತಿ ನೀಡಿದ್ರಿ, ನಿಮಗೆ ಅಭಿನಂದನೆಗಳು. ಇದು ನ್ಯೂಸ್ 10ನ ವಿಶೇಷ ಕಾರ್ಯಕ್ರಮ. ಸಮಗ್ರ ಹಾಗೂ ನಿರಂತರ ಮತ್ತು ಹೊಸತನವಾದ ಸುದ್ದಿಗಾಗಿ ವೀಕ್ಷಣೆ ಮಾಡಿ ನ್ಯೂಸ್ 10.